ದಕ್ಷಿಣ ಕನ್ನಡ ಜಿಲ್ಲಾ ಸಂಯುಕ್ತ, ಅದೇ ರೀತಿ ದಕ್ಷಿಣ ಭಾರತದ ಪ್ರಸಿದ್ಧ ಧಾರ್ಮಿಕ ಕೇಂದ್ರವಾದ ಉಳ್ಳಾಲ ಸಹಿತವಿರುವ ನೂರಾರು ಮೊಹಲ್ಲಾಗಳ ಕಾಜಿಯಾಗಿ ಸೇವೆ ಸಲ್ಲಿಸಿದ KoorathThangal ಎಂದೇ ಪ್ರಸಿದ್ಧರಾದಂತಹ ಕುರ್ರತು ಸಾದಾತ್ ಸಯ್ಯದ್ ಫಜಲ್ ಕೋಯಮ ತಂಗಲ್ ಅಲ್ ಬುಖಾರಿ ಸಮಸ್ತ ಉಲಮಾ ಒಕ್ಕೂಟದ ಕೇಂದ್ರ ಸಮಿತಿಯ ಸದಸ್ಯರಾಗಿ, ಹಲವಾರು ವಿದ್ಯಾ ಸಮುಚ್ಚಯದ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಧಾರ್ಮಿಕ ಜಾಗೃತಿ ಮೂಡಿಸುತ್ತಾ ಅದರ ಜೊತೆ ಜೊತೆಗೆ ಕಷ್ಟದಿಂದ ಬಳಲುತ್ತಿರುವಂತಹ ಹಲವಾರು ಜನರಿಗೆ ತಮ್ಮ ಆಶೀರ್ವಾದದ ಮೂಲಕ ಸಾಂತ್ವನ ಕೇಂದ್ರವಾಗಿ ಬದಲಾಗಿದ್ದರು. ಜಾತಿ ಮತ ಭೇದವಿಲ್ಲದೆ ತನ್ನ ಬಳಿ ಬರುವ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಆಶೀರ್ವಾದವನ್ನು ನೀಡುತ್ತಿದ್ದರು. ಸರ್ವಧರ್ಮ ಸೌಹಾರ್ದತೆಗೆ ಹೆಚ್ಚು ಒತ್ತು ಕೊಡುತ್ತಿದ್ದ ತಂಗಲ್ರವರು ನಿರಂತರವಾಗಿ ಈ ಬಗ್ಗೆ ಸಂದೇಶಗಳನ್ನು ಲಕ್ಷಾಂತರ ಬರುವ ತನ್ನ ಅನುಯಾಯಿಗಳಿಗೆ, ತನ್ನ ಬೆಂಬಲಿಗರಿಗೆ ನೀಡುತ್ತಾ ಇದ್ದರು. ಕಾಜಿಗಳಾಗಿ ನಾಡಿನಲ್ಲಿ ಸೌಹಾರ್ದತೆಯ ಕೊಂಡಿಯಾಗಿದ್ದರು. ಅವರು ನಿಧನರಾಗಿ ಒಂದು ವರ್ಷ ಕಳೆಯುತ್ತಾ ಬರುವ ಸಂದರ್ಭದಲ್ಲಿ ಅವರು ತೋರಿಸಿಕೊಟ್ಟ ಸೌಹಾರ್ದತೆಯ ಸಂದೇಶ ಹಾಗೂ ಸಾಮಾಜಿಕ ಸೇವೆಯನ್ನು ಗೌರವಿಸಿ ವಿಧಾನಸಭೆಯಲ್ಲೂ ಕೂಡ ಅವರ ನಿಧನಕ್ಕೆ ಸಂತಾಪವನ್ನು ಸೂಚಿಸಿದರು. ತಂಗಲ್ರವರ ಪ್ರಥಮ ಅನುಸ್ಮರಣ ಭಾಗವಾಗಿ ಉರೂಸ್ ಕಾರ್ಯಕ್ರಮವು ಜೂನ್ 26ರಿಂದ 29ರವರೆಗೆ ಕಡಬ ತಾಲೂಕಿನ ಕೂರತ್ನಲ್ಲಿ ನಡೆಯಲಿದೆ. ಕೇರಳ, ಕರ್ನಾಟಕದ ಸಾವಿರಾರು ನಾಯಕರು, ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಹೆಸರುವಾಸಿಯಾದಂತಹ ನಾಯಕರು ಕೂಡ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದ ವಿದ್ವಾಂಸರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಜೂನ್ 26ರ ಸಂಜೆ 4:30ಕ್ಕೆ ಉರೂಸ್ ಸಮಿತಿಯ ಚೇರ್ಮನ್ ಕುದ್ವತು ಸಾದಾತ್ ಅಸಯ್ಯದ್ KS Attakoya Thangal Kumbol ರವರ ನೇತೃತ್ವದಲ್ಲಿ ಮಕಾಮ್ ಜಿಯಾರತ್ನೊಂದಿಗೆ ಉರೂಸ್ ಸಮಾರಂಭಕ್ಕೆ ಚಾಲನೆ ದೊರಕಲಿದೆ. ಸಂಜೆ 5:30ಕ್ಕೆ ನಡೆಯುವ ಉದ್ಘಾಟನಾ ಸಮಾರಂಭವನ್ನು ಕರ್ನಾಟಕ ಸುನ್ನಿ ಉಲಮಾ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಕಾಜಿ ಜೈನುಲ್ ಉಲಮಾ ಎಂ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಉದ್ಘಾಟಿಸಲಿದ್ದು, ಅಸಯ್ಯದ್ ಅಬ್ದುಲ್ ರಹಮಾನ್ ಸಾದಾತ್ ತಂಗಲ್ ಬಾ ಅಲವಿ ಉಲ್ತೂರ್ ಅಧ್ಯಕ್ಷತೆ ವಹಿಸುವರು. ಮರ್ಕಜ್ ನಾಲೆಜ್ ಸಿಟಿದರ ಡೈರೆಕ್ಟರ್ ಆದ ಡಾಕ್ಟರ್ AP Abdul Hakeem Azhari ಅವರು ಮುಖ್ಯ ಭಾಷಣ ಮಾಡುವರು. ಡಾಕ್ಟರ್ ಯೆನೆಪೋಯ ಕುಂಞಿ, ಯೆನೆಪೋಯ ಅಬ್ದುಲ್ಲಾ ಕುಂಞಿ, ಡಾಕ್ಟರ್ ನಿಸಾರ್ ಅಹಮದ್ ಪ್ರೆಸಿಡೆನ್ಸಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವರು. ಅಂದು ಸಂಜೆ 7 ಗಂಟೆಗೆ ಸೈಯದ್ ಅಬ್ದುಲ್ ರಹಮಾನ್ ಮಸೂದ್ ತಂಗಲ್ ಅಲ್ ಬುಖಾರಿ ಕೂರತ್ ತಂಗಲ್ರವರ ಸುಪುತ್ರರು ಅವರ ನೇತೃತ್ವದಲ್ಲಿ ಸ್ವಲಾತ್ ಮಜ್ಲಿಸ್ ನಡೆಯಲಿದ್ದು, ನೌಫಲ್ ಸಖಾಫಿ ಕಲಸ ಭಾಷಣ ಮಾಡುವರು. ಜೂನ್ 27 ಶುಕ್ರವಾರ ಅಪರಾಹ್ನ 2 ಗಂಟೆಗೆ ಶಾದುಲಿ ರಾತೀಬ್ ನಡೆಯಲಿದ್ದು, ಸೈಯದ್ ಮುಹ್ಲಾರ್ ಮುಸ್ಅಬ್ ತಂಗಲ್ ಅಲ್ ಬುಖಾರಿ ಕೂರತ್ ಪ್ರಾರ್ಥನೆಗೆ ನೇತೃತ್ವ ನೀಡುವರು. ಸಂಜೆ 4 ಗಂಟೆಗೆ ಬುರ್ದಾ ಮಜ್ಲಿಸ್ ನಡೆಯಲಿದ್ದು, 7 ಗಂಟೆಗೆ ಅಹ್ಲುಲ್ ಅಬಾ ಮೌಲಿದ್ ನಡೆಯಲಿದೆ.
ಅಂದು ಸಂಜೆ ನಡೆಯುವ ನೂರೇ ಫಜಲ್ ಕಾನ್ಫರೆನ್ಸನ್ನು ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನುಲ್ ಉಲೆಮಾ AP Abubakar Musliyar Kantavaram ಉಸ್ತಾದ್ರವರು ಉದ್ಘಾಟಿಸಲಿದ್ದು, ಸೈಯದ್ ಅಬ್ದುಲ್ ರಹಮಾನ್ ಮಸೂದ್ ತಂಗಲ್ ಅಲ್ ಬುಖಾರಿ ಕೂರತ್ ಅಧ್ಯಕ್ಷತೆ ವಹಿಸುವರು. ಸೈಯದ್ ಹಾಮಿದ್ ಇಂಬಿಚಿ ಕೋಯ ತಂಗಲ್ ಮೊಹಿಸುನ್ನ ಪೊನ್ಮಲ ಅಬ್ದುಲ್ ಖಾದರ್ ಮುಸ್ಲಿಯಾರ್, ಅಬ್ದುಲ್ ಸಲಾಂ ಮುಸ್ಲಿಯಾರ್ ದೇವರ್ಶೋಲ, NKM Shafi Saidi Bengaluru ಸಹಿತ ಇರುವ ನಾಯಕರು ಭಾಷಣ ಮಾಡುವರು. ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ UT Khader Farid, ಹಜ್ ಖಾತೆ ಸಚಿವರಾದಂತಹ ರಹೀಂ ಖಾನ್, ರಾಜ್ಯಸಭೆ ಸದಸ್ಯರಾದಂತಹ ಸೈಯದ್ ನಾಸಿರ್ ಹುಸೇನ್, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂತಹ ನಸೀರ್ ಅಹಮದ್, ಮಾಜಿ ಕೇಂದ್ರ ಸಚಿವರಾದಂತಹ CM Ibrahim, KPCC ಪ್ರಧಾನ ಕಾರ್ಯದರ್ಶಿ ಇನಾಯತ್ ಅಲಿ ಹಾಗೂ ರಾಜ್ಯ ವಕ್ಫ್ ಹಜ್ ಸಮಿತಿಗಳ ಅಧ್ಯಕ್ಷರು ಕೂಡ ಭಾಗವಹಿಸುವರು. ಜೂನ್ 28 ಶನಿವಾರ ಬೆಳಿಗ್ಗೆ 5:30ಕ್ಕೆ ಮಂಕೂಸ್ ಮೌಲಿದ್, ಬೆಳಿಗ್ಗೆ 9 ಗಂಟೆಗೆ ತಾಜುಲ್ ಉಲಮಾ ಮೌಲಿದ್, 10:30ಕ್ಕೆ ರಿಫಾಯಿ ರಾತೀಬ್, ಅಪರಾಹ್ನ 2 ಗಂಟೆಗೆ ಮೊಹಲ್ಲಾ ಸಂಗಮ ನಡೆಯಲಿದೆ. ಸಂಜೆ 4:30ಕ್ಕೆ ನಡೆಯುವ ಸಾಮಾಜಿಕ ಕಾರ್ಯಕ್ರಮವನ್ನು ಪುತ್ತೂರು ಶಾಸಕರಾದ ಅಶೋಕ್ ಕುಮಾರ್ ರೈ ಉದ್ಘಾಟಿಸಲಿದ್ದು, ಡಾಕ್ಟರ್ ಇಫ್ತಿಕಾರ್ ಅಧ್ಯಕ್ಷತೆ ವಹಿಸುವರು. ಡಾಕ್ಟರ್ UT Iftikhar ರವರು ಅಧ್ಯಕ್ಷತೆಯನ್ನು ವಹಿಸುವರು. ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್, ಸಂಸದರಾದಂತಹ ಬ್ರಿಜೇಶ್ ಚೌಟ, ವಿಧಾನ ಪರಿಷತ್ ಸದಸ್ಯರಾದ ಮಂಜುನಾಥ್ ಭಂಡಾರಿ, ಐವನ್ ಡಿಸೋಜಾ, ಮಾಜಿ ಸಚಿವರಾದ ರಮಾನಾಥ ರೈ, ಇಕ್ಬಾಲ್ ಅನ್ಸಾರಿ, ವಿನಯ್ ಕುಮಾರ್ ಸೊರಕೆ ಮುಂತಾದವರು ಭಾಗವಹಿಸಲಿದ್ದಾರೆ. ಅಂದು ಸಂಜೆ 7 ಗಂಟೆಗೆ ನಡೆಯುವ ಉರೂಸ್ ಸಮಾರೋಪ ಸಮಾರಂಭವನ್ನು ರಯೀಸುಲ್ ಉಲಮಾ ಇ ಸುಲೈಮಾನ್ ಉಸ್ತಾದ್ ಉದ್ಘಾಟಿಸಲಿದ್ದು, ಅಸಯ್ಯದ್ ಕುದ್ವತು ಸಾದಾತ್ KS Attakoya Thangal Kumbol ಅಧ್ಯಕ್ಷತೆ ವಹಿಸುವರು. ಅಸಯ್ಯದ್ ಅಲಿಬಾಫಕಿ ತಂಗಲ್ ಕೊಯ್ಲಾಂಡಿ, ಸೈಯದ್ ಹಾಮಿದ್ ಇಂಬಿಚಕೋಯ ತಂಗಲ್, ಬದ್ರುಸ್ ಸಾದಾತ್ ಅಸಯ್ಯದ್ ಇಬ್ರಾಹಿಮುಲ್ ಖಲೀಲ್ ಬುಖಾರಿ ಕಡಲುಂಡಿ, ಅಸಯ್ಯದ್ ಹಮ್ಮಾದುಲ್ ಹಸನ್ ಅಲ್ ಜಿಸ್ತಿ ಅಜ್ಮೀರ್, ಪೇರೋಡ್ ಅಬ್ದುಲ್ ರಹಮಾನ್ ಸಖಾಫಿ, ಸಿ ಮೊಹಮ್ಮದ್ ಫೈಜಿ ಕಲ್ತಾರ, ಅಬ್ದುಲ್ ಖಾದರ್ ಮದನಿ, ಸೈಯದ್ ಅತಾವುಲ್ಲಾ ತಂಗಲ್ ಉದ್ಯಾವರ, KP Abubakar Musliyar Pattuvam, doctor Muhammad Kunhi Saqafi Kollam, doctor Hussain Saqafi Chullikode, PK Badusha Saqafi Alappuzha ಮುಂತಾದ ನಾಯಕರು ಭಾಷಣ ಮಾಡುವರು. ಅಲ್ಲದೆ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಕ್ಷೇತ್ರದ ಹಲವು ಮುಖಂಡರು ಈ ಉರೂಸ್ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಜೂನ್ 29 ಆದಿತ್ಯವಾರ ಬೆಳಿಗ್ಗೆ 8:30ಕ್ಕೆ ಖತ್ಮುಲ್ ಕುರ್ಆನ್ ಸಮರ್ಪಣೆ ಹಾಗೂ ಬದರ್ ಮೌಲಿದ್ ನಡೆಯಲಿದ್ದು, ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆಯ ತನಕ ನಡೆಯುವ ಈ ಮಹಾ ಅನ್ನದಾನದೊಂದಿಗೆ ಉರೂಸ್ ಕಾರ್ಯಕ್ರಮವು ಸಮಾರೋಪಗೊಳ್ಳಲಿದೆ. ಈ ಪ್ರೀತಿಯ ಗೂಡಿದ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಹೇಳುತ್ತಿರುವುದು, ನೀವೆಲ್ಲರೂ ಕಡಬ ತಾಲೂಕಿನ ಕೂರಕ್ಕೆ ಒಮ್ಮೆ ಬರಬೇಕು. ಅಲ್ಲಿ ವಿಶ್ರಾಂತಿ ಪಡೆಯುತ್ತಿರುವಂತಹ ಕೂರತ್ ತಂಗಲ್ರವರ ಆಶೀರ್ವಾದವನ್ನು ಪಡೆಯಬೇಕು. ಆ ಮೂಲಕ ಅಲ್ಲಿಗೆ ಭಕ್ತಾದಿಗಳನ್ನು ಕರೆತರುವಂತಹ ಜವಾಬ್ದಾರಿ ನಿಮ್ಮ ನಿಮ್ಮ ಮೂಲಕ, ನಿಮ್ಮ ನಿಮ್ಮ ಮೀಡಿಯಾದ ಮೂಲಕ, ನಿಮ್ಮ ನಿಮ್ಮ ಮಾಧ್ಯಮಗಳ ಮೂಲಕ ಸಂಪೂರ್ಣವಾಗಿ ಪ್ರಚಾರ ಮಾಡುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಲು ನಿಮ್ಮಿಂದ ದೊಡ್ಡ ಪಾಲಿನ ನಿರೀಕ್ಷೆಯನ್ನು ನಾವು ಮಾಡ್ತಾ ಇದ್ದೇವೆ. ನೀವು ಕೂಡ ನಮ್ಮಲ್ಲಿ ಸಹಕರಿಸಬೇಕೆಂದು ವಿನಮ್ರವಾಗಿ ವಿನಂತಿಸ್ತಾ ಇದ್ದೇವೆ.
ಕುರ್ರತು ಸಾದಾತ್ ಅವರ ಪ್ರಥಮ ಉರುಸ್ ಪ್ರಥಮ ಉರುಸ್ ಇದೇ ಬರುವ 25, 26, 27, 28, 29 ದಿನಗಳಲ್ಲಿ ಐತಿಹಾಸಿಕವಾಗಿ ಲಕ್ಷಾಂತರ ಜನಸಾಗರಗಳು ಸೇರುವಂತಹ ಈ ಮಹಾ ಒಂದು ಕಾರ್ಯಕ್ಕೆ ಅದಕ್ಕೆ ಬೇಕಾದ ಎಲ್ಲ ರೀತಿಯ ಭದ್ರತಾ ವ್ಯವಸ್ಥೆಗಳು ಕೂಡ ಈಗ ತಾನೇ ಎಲ್ಲ ವ್ಯವಸ್ಥೆಗಳನ್ನು ಅಲ್ಲಿನ ಅಧಿಕಾರಿಗಳು ಮೀಟಿಂಗ್ ಸೇರಿ ಯಾವ ರೀತಿಯಲ್ಲಿ ಅಲ್ಲಿರುವ ಹಿಂದೂಗಳಾಗಿರಲಿ, ಮುಸಲ್ಮಾನರಾಗಿರಲಿ, ಕ್ರಿಶ್ಚಿಯನ್ನರಾಗಿರಲಿ, ಯಾವುದೇ ಧರ್ಮದ ಜನರಿಗೆ, ಯಾವುದೇ ಜನಸಾಮಾನ್ಯರಿಗೂ ಕೂಡ ತೊಂದರೆಯಾಗದ ರೀತಿಯಲ್ಲಿ ಆ ಸಮಾರಂಭಕ್ಕೆ ಬರುವಂತಹ ಲಕ್ಷಾಂತರ ಜನರಿಗೆ ಕೂಡ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಬಂದೋಬಸ್ತ್ ವ್ಯವಸ್ಥೆಗಳನ್ನು ಕೂಡ ಮಾಡುವ ವ್ಯವಸ್ಥೆ ಇದೀಗಲೇ ಅಲ್ಲಿನ ಅಧಿಕಾರಿಗಳು ಸೇರಿ ಎಲ್ಲರೂ ಕೂಡ ಅದರ ಸುವ್ಯವಸ್ಥೆಯನ್ನು ಕಾಪಾಡುವಂತೆ ಎಲ್ಲ ವ್ಯವಸ್ಥೆಗಳು ಮಾಡಲಾಗಿದೆ. ಅದಕ್ಕೆ ಬರುವಂತಹ ಲಕ್ಷಾಂತರ ಜನರಿಗೂ ಎಲ್ಲ ರೀತಿಯ ವ್ಯವಸ್ಥೆಗಳು ಅಲ್ಲಿ ಇದೆ. ಯಾವುದೇ ತೊಂದರೆಗಳು ಇಲ್ಲದ ರೀತಿಯಲ್ಲಿ ಬಂದು ಹೋಗುವ ವ್ಯವಸ್ಥೆಗಳನ್ನು ಕೂಡ ಕಲ್ಪಿಸಲಾಗಿದೆ. ಇಂತಹ ಐತಿಹಾಸಿಕವಾಗಿ ನಡೆಯುವ ಮಹಾಸಂಗಮಕ್ಕೆ ಎಲ್ಲ ಪ್ರೀತಿಯ ಜನಸಾಮಾನ್ಯರನ್ನು ಕೂಡ ಈ ರೀತಿಯ ಆಹ್ವಾನವನ್ನು ಕೊಡುತ್ತಾ ಇದ್ದೇವೆ. ಯಾವುದೇ ರೀತಿಯ ಜಾತಿ ಧರ್ಮದ ಭೇದವಿಲ್ಲದೆ ಅದರ ಮುಂದೆ ಅವರ ಜೀವನ ಕಾಲದಲ್ಲೂ ಕೂಡ ಬರುತ್ತಿದ್ದಂತಹ ಅನೇಕರು ಇದೀಗಲೂ ಕೂಡ ಅವರ ಕೊನೆಯ ಒಂದನೇ ವರ್ಷದ ಈ ವಾರ್ಷಿಕ ಉರುಸ್ ಸಮಾರಂಭಕ್ಕೆ ಎಲ್ಲರನ್ನೂ ಕೂಡ ಪ್ರೀತಿಪೂರ್ವಕ ನಾವು ಆಹ್ವಾನಿಸುತ್ತಾ ಇದ್ದೇವೆ.